ಈಸ್ಕೊಳ್ಳಮ್ಮ. Hi, hello, welcome back to Vidhyashree's vlog. So ಇವತ್ತು ವ್ಲಾಗ್ನ ಶುರು ಮಾಡೋಣ ಅಂತ, ವಿಡಿಯೋ ತೆಗಿಯೋಣ ಅಂತ ಅಂದ್ಕೊಂಡಿದ್ದೀನಿ. Because ಇವತ್ತು ಮಲಬಾರ್ಗೆ ಹೋಗ್ತಾ ಇದ್ದೀನಿ ಆ್ಯಂಡ್ ಒಂದು ಸ್ವಲ್ಪ ಇಯರಿಂಗ್ಸ್ ತೊಗೊಂಬರೋಣ ಅಂತ ಹೇಳ್ಬಿಟ್ಟು, ಒಂದು ಸ್ವಲ್ಪ ಅಲ್ಲ, ಒಂದು ಇಯರಿಂಗ್ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಅಯ್ಯೋ, ಇದು ಖಾಲಿ ಆಗೋಗ್ಬಿಟ್ಟಿದೆ ಅನಿಸುತ್ತೆ, ಬರ್ತಾನೆ ಇಲ್ಲ. ಇಯರಿಂಗ್ಸ್ ತೊಗೊಂಬರೋಣ ಅಂತ. ಆ್ಯಂಡ್ ಲಾಸ್ಟ್ ಟೈಮು ನಾನು ಗ್ರಿಷಿಕಂಗೆ ಇಯರಿಂಗ್ಸ್ ತೊಗೊಂಬಂದಿದ್ದೆ ಮಲಬಾರಲ್ಲಿ, ಕುಸ್ಮನ್ ಪಾಪುಗೆ ನಾಮಕರಣಕ್ಕೆ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ತುಂಬ ಚೆನ್ನಾಗಿರೋ ವೆರೈಟಿ ಕಲೆಕ್ಷನ್ಸ್, ಚಿಕ್ಕ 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 ಕಲೆಕ್ಷನ್ಸ್ ಚೆನ್ನಾಗಿತ್ತು. ನವರತ್ನನೇ ನಾವು ತೊಗೊಳೋದು, ಬಟ್ ಮಲಬಾರಲ್ಲಿ ಇಯರಿಂಗ್ಸ್ ಕಲೆಕ್ಷನ್ಸ್ ತುಂಬ ಚೆನ್ನಾಗಿತ್ತು. ಸೊ ಹಾಗಾಗಿ ಅಲ್ಲಿ ತೊಗೊಂಬರೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಅಪ್ಪ ಅವರೆಲ್ಲ ಲೈಕ್ ಗೌರಿ ಹಬ್ಬಕ್ಕೆ ಮಾವ ಎಲ್ಲ ಕಾಸು ಕೊಟ್ಟಿರ್ತಾರಲ್ವ, ಸೊ ಅದನ್ನೆಲ್ಲ ಸೇವ್ ಮಾಡಿಟ್ಕೊಂಡು ಈಗ ಹೋಗಿ ತೊಗೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಸಲ ಸ್ಯಾರಿ ಏನು ಬೇಡ ಅಂತ ಹೇಳ್ಬಿಟ್ಟು ಓಲೆಗೆ ಇನ್ವೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು, because sari Varamahalakshmi ಹಬ್ಬಕ್ಕೆ ಮತ್ತು ಅಪ್ಪ ಅವರು ಗೌರಿ ಹಬ್ಬಕ್ಕೆಲ್ಲ ಕೊಡಿಸಿದ್ರು. ಸೊ ಮಾವ ಕೊಟ್ಟಿರೋದ್ರಲ್ಲಿ ಮತ್ತು ಅಪ್ಪ ಚಂದು ಅವ್ರಿಗೆ ಅಂತ ಕೊಟ್ಟಿರೋದ್ರಲ್ಲಿ ಈಗ ನಾನು ಓಲೆ ತೊಗೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. Gold investment is very good ಅಲ್ವಾ ಈಗ, because ದಿನೇ ದಿನೇ ಗೋಲ್ಡ್ ರೇಟ್ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ, ಕಡಿಮೆ ಅಂತೂ ಆಗ್ತಿಲ್ಲ. ಸೊ ಹಾಗಾಗಿ ಅದಕ್ಕೆ ಇನ್ವೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಅತ್ತೆ ಹೋಗ್ತಾ ಇದ್ದೀವಿ. ನೋಡೋಣ ಯಾವ ಥರದ್ದು ಬರುತ್ತೆ ಅಂತ. ಸೊ ನಾನು ಕಿವಿಯಲ್ಲಿ ಇಟ್ಕೊಂಡಿದ್ದೀರಲ್ಲ, ಈ ಥರದ್ದು ನನಗಿಷ್ಟ, ಚಿಕ್ಕ ಚಿಕ್ಕದು ಇಷ್ಟ ನನಗೆ, ತುಂಬ ದೊಡ್ಡದೇನು ಇಷ್ಟ ಇಲ್ಲ. ಒಕೇಶ್ನಲಿ ತುಂಬ ದೊಡ್ಡದೆಲ್ಲ ಇಟ್ಕೊಳೋದು. ಸೊ ಈ ಥರ ಚಿಕ್ಕದು ಇಷ್ಟ. ಸೊ ಈ ಥರದ್ದೇ ನೋಡೋಣ, ಅರೌಂಡ್ 2-3 ಗ್ರಾಮ್ಸ್ ಆರ್ 1 ಗ್ರಾಮಲ್ಲಿ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ನನ್ನ ಬಜೆಟಿಂಗ್ ಪ್ರಕಾರ ಚೆನ್ನಾಗಿರೋದು ಸಿಕ್ಕಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. Because ನನಗೆ ಕಲೆಕ್ಷನ್ಸ್ ಚೆನ್ನಾಗಿದ್ರೇ ನನಗೆ ಇಷ್ಟ ಆಗೋದು, ಇಲ್ಲಾಂದರೆ ಇಷ್ಟ ಆಗಲ್ಲ. ಸೊ ಅದಕ್ಕೆ ಮಲಬಾರ್ಗೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ನಾನು ರೆಡಿ ಆಗಿದ್ದೀನಿ. ಆ್ಯಂಡ್ ಅತ್ತೆ ಕೂಡ ಕೆಳಗಡೆ ರೆಡಿ ಆಗ್ತಾಯಿದ್ದಾರೆ. ಆ್ಯಂಡ್ ಸಿಕ್ಕಾಪಟ್ಟೆ ಮಳೆ ಗುರು, ಏನು ಜಡಿ ಥರ ಹಿಡ್ಕೊಂಡ್ಬಿಟ್ಟಿದೆ. ನಾವು ಬಟ್ಟೆಗಳು ಹಾಕೋದು, ಬಟ್ಟೆ ಎತ್ತೋದು, ಬಟ್ಟೆ ಹಾಕೋದು, ಇದರಲ್ಲೇ ಆಗೋಗ್ಬಿಟ್ಟಿದೆ ಜೀವನ. ಎಸ್, ಈಗೆಲ್ಲ ಹೊರಡ್ತಾ ಇದ್ದೀವಿ, ಹೊರಡ್ತಾ ಇದ್ದೀವಿ. ನನ್ನ ಟ್ರೈಪಾಡೇ ಇಲ್ಲ, ಮುರ್ದಾಕ್ಬಿಟ್ಟಿದ್ದಾರೆ ಎಲ್ಲ ಸೇರಿಕೊಂಡು ನೋಡಿ. And this is my outfit with jean, ಕಾಣ್ತಿಲ್ಲ ಅಲ್ವಾ? <laughs> No, jean and T shirt ಹಾಕ್ಕೊಂಡಿದ್ದೀನಿ. So this is my outfit, let me show you, wait. Tata, ಕಾಣಿಸ್ತಿದ್ಯಾ? This is my outfit. ಇದು ಬಂದು ಗಣೇಶ ಹಬ್ಬಕ್ಕೆ ಸ್ಯಾರಿ ಹೊಲ್ಸೋಣ ಅಂತ ಹೇಳ್ಬಿಟ್ಟು, ಬ್ಲೌಸ್ ಹೊಲ್ಸೋಣ ಅಂತ ಹೇಳ್ಬಿಟ್ಟು ತೊಗೊಂಡೋಗ್ತಾ ಇದ್ದೀನಿ. ಇಲ್ಲಿ ನಮ್ಮ ಅತ್ತೆಯವ್ರು ಹೊಲಿಸ್ತಾರಲ್ಲ, ಅಲ್ಲೇ ಕೊಡೋಣ ಅಂತ ಹೇಳ್ಬಿಟ್ಟು, because ಹೊಸಕೋಟೆಗೆ ಹೋಗೋಕ್ಕಾಗಲಿಲ್ಲ. So this is my saree for Ganesh Chaturthi and it is beautiful border ಇದು. ಸೊ ಕಲಂಕಾರಿ ಪ್ರಿಂಟ್ಸ್ ಅಂತ ಹೇಳ್ಬೋದು. So look at this Kalamkari ಪ್ರಿಂಟ್ಸ್ದು. So ಹೊಸಕೋಟೆಯಲ್ಲಿ ತೊಗೊಂಡು ಬಂದಿದ್ದು, ಗಣೇಶ ಹಬ್ಬಕ್ಕೆ ಅಂತ ಪರ್ಟಿಕ್ಯುಲರಾಗೇ ಬೇಕು ಈ ಕಲರ್ ಅಂತ ತೊಗೊಂಬಂದಿದ್ದೀನಿ. Yes, this is saree and blouse ಬಂದು ರೆಡ್ ಕಲರ್ ಕಾಂಬಿನೇಷನಲ್ಲಿ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ಇಲ್ಲೇ ಸ್ಟಿಚ್ ಮಾಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದೀನಿ ಊರಿಂದ. ಸೊ ಇಲ್ಲಿ ಸ್ಟಿಚಿಂಗ್ ಕೊಟ್ಟು ಆಮೇಲೆ ಹೊರಡಬೇಕು. ಫಸ್ಟು ಅತ್ತೆ ರೆಡಿಯಾಗಿದ್ದಾರೋ ಇಲ್ಲೋ ಅಂತ ಚೆಕ್ ಮಾಡೋಣ ಬನ್ನಿ. One second. Let's go.
And finally reach ಆದ್ವಿ Malabar Gold and Diamonds. ಇದು ನಮ್ಮನೆ ಹತ್ರ ನಿಯರ್ ಬೈ ಇರೋದು, ಒಂದು 15 ಮಿನಿಟ್ಸ್ ವಾಕಬಲ್ ಡಿಸ್ಟೆನ್ಸು, ಇಲ್ಲ ಆಟೋದಲ್ಲಿ ಕೂಡ ಬರ್ಬೋದು.
ರೂಪ್ ಸಂಗಮನ ಅದೇ ಇದಕ್ಕೆ ಗೌರಿ ಹಬ್ಬಕ್ಕೆ.
ಸೊ ಬಂದು ಆ್ಯಂಡ್ ನಮಗೆ ಗೊತ್ತಿರೋ ಮ್ಯಾನೇಜರು ಊಟಕ್ಕೆ ಅಂತ ಹೋಗಿದ್ರು. ನಾವು ಬಂದಿರೋದು ಆಲ್ಮೋಸ್ಟ್ 2 o'clock 2:30 ಆಗೋಗ್ಬಿಟ್ಟಿತ್ತು. ಸೊ ಅದಕ್ಕೆ ಅವ್ರು ಊಟಕ್ಕೆ ಹೋಗಿದ್ರು. ಆ್ಯಂಡ್ ಹಾಗೆ ಕಲೆಕ್ಷನ್ಸ್ನೆಲ್ಲ ನೋಡ್ತಾಯಿದ್ವಿ, ತುಂಬ ಒಳ್ಳೆ ಪ್ರಿಟಿ ಪ್ರಿಟಿಯಾಗಿರೋ ಕಲೆಕ್ಷನ್ಸ್ ಬಂದಿತ್ತು. ಹಾಗೆ ಬ್ಯಾಂಗಲ್ ಕಲೆಕ್ಷನ್ಸ್ ಕೂಡ ನೋಡ್ತಾ ಇದ್ದೆ. ಸೊ ಹೇಗಿರೋ ಟೈಮ್ ಇತ್ತಲ್ಲ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿರೋದು ಬಂದಿತ್ತು. ಆ್ಯಂಡ್ ಇವರಲ್ಲಿ ಬಂದು ಲೈಕ್ ಪರ್ಲ್ಸ್ ಮೇಳ ಅಂತ ನಡೀತಾ ಇತ್ತು ನಾವು ಹೋದಾಗ. ಸೊ ಅದನ್ನು ಕೂಡ ಒಂದಷ್ಟು ಡಿಸೈನ್ಸ್ ಎಲ್ಲ ನೋಡಿದ್ವಿ, ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ನೋಡಿ ಈ ಕಡೆ ಈ ಸೆಟ್ಸ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆ್ಯಂಡ್ ಎಲ್ಲ ನ್ಯೂ ನ್ಯೂ ಕಲೆಕ್ಷನ್ಸಲ್ಲಿ ಬಂದಿತ್ತು. ಇದಾಗಿದ ನಂತರ ನನ್ನ ಫೇವ್ರೆಟ್ ವಂಕಿ ಉಂಗುರದ ಕಡೆಗೆ ಹೋದ್ವಿ. ಆ್ಯಂಡ್ ಆ್ಯಕ್ಚುಲಿ ನಂಗೆ ವಂಕಿ ಉಂಗುರ ತೊಗೋಬೇಕು ಅಂತಲೂ ತುಂಬಾ ಆಸೆ ಇತ್ತು. ಸೊ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬಟ್ ನನಗೆ ಕನ್ಫ್ಯೂಷನ್ ಆಯಿತು, ಇಯರಿಂಗ್ ತೊಗೊಂಡ್ಲಾ ಇದನ್ನು ತೊಗೊಂಡ್ಲಾ ಅಂತ ಗೊತ್ತೇ ಆಗಲಿಲ್ಲ. ನಂಗೆ ಲಾಸ್ಟಲ್ಲಿ ತೋರಿಸ್ತೀನಿ ಏನು ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿಗೆ ಬಂದು ನನಗೆ ಇಯರಿಂಗ್ಸ್ ತೊಗೊಳೋದಕ್ಕೆ ಒಂದು ಕಡೆ ಇಷ್ಟ ಆದರೆ ನಂಗೆ ರಿಂಗ್ ತೊಗೊಳೋದಕ್ಕೆ ಇನ್ನೊಂದು ಕಡೆ ಇಷ್ಟ ಆಯಿತು. ಇದು ತುಂಬ ಪ್ರೀತಿಯಾಗಿತ್ತು ನೋಡಿ, ಎಷ್ಟು ಉದ್ದ ಇದ್ದಾರೆ. ನಂದು ಚಿಕ್ಕ ಕೈಗೆ ಅಷ್ಟು ಚೆನ್ನಾಗಿ ಕಾಣ್ತಿರ್ಲಿಲ್ಲ ಇದು, ಬಟ್ ಉದ್ದ ಬೆರಳಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ನೆಲ್ಲ ತೋರಿಸ್ತಾಯಿದ್ರು. And this is my favourite too, ಎಷ್ಟು ಚೆನ್ನಾಗಿತ್ತು. ಆ್ಯಂಡ್ ಇದೆಲ್ಲ 3, 4, 5 ಗ್ರಾಮ್ಸಲ್ಲಿ ಇದ್ದಿದ್ದು. ಸೊ ಅದಾಗಿದ ತಕ್ಷಣ ಅತ್ತೆ ಜುಮ್ಕಿ ನೋಡಬೇಕು ಅಂತ ಹೇಳಿದ್ರು. ಸೊ ಆ್ಯಂಟಿಕ್ ಜುಮ್ಕಿ ಅದನ್ನು ಕೂಡ ನೋಡ್ತಾ ಇದ್ದೀವಿ. ಆ್ಯಂಡ್ ಪುಟ್ಟ ಪುಟ್ಟದು ಅವ್ರು ಆ್ಯಕ್ಚುಲಿ ಇಷ್ಟಪಡೋದು ನಮ್ಮತ್ತೆ. ಸೊ ದೊಡ್ಡದೇನು ಇಷ್ಟಪಡಲ್ಲ, ದೊಡ್ಡ ದೊಡ್ಡದು, because ಅವ್ರು ಚಿಕ್ಕ ಚಿಕ್ಕದಾಗಿ ಇಟ್ಕೊಳೋದಕ್ಕೆ ಇಷ್ಟ. ಸೊ ಹಾಗಾಗಿ ಅವರು ಕೂಡ ಜುಮ್ಕಿ ಕಲೆಕ್ಷನ್ಸ್ನೆಲ್ಲ ನೋಡ್ತಾಯಿದ್ರು. ಸೊ ಇದನ್ನೆಲ್ಲ ನೋಡಿಕೊಂಡು ನಾವು ಮ್ಯಾನೇಜರ್ಗೆ ಆ್ಯಕ್ಚುಲಿ ವೆಯ್ಟ್ ಮಾಡ್ತಾಯಿದ್ವಿ, because ಡಿಸ್ಕೌಂಟ್ಸ್ ಆಗಿರ್ಬೋದು, ಬಿಲ್ಲಿಂಗ್ ಆಗಿರ್ಬೋದು, ಅವ್ರ ಕಡೆಯಿಂದನೇ ಆಗಬೇಕು ನಮಗೆ. ಸೊ ಹಾಗಾಗಿ ಅವ್ರ ಕಡೆಯಿಂದನೇ ವೆಯ್ಟ್ ಮಾಡ್ತಾಯಿದ್ವಿ. ನೆಕ್ಸ್ಟು ಅವ್ರು ಬಂದು ಎಲ್ಲ ಕಲೆಕ್ಷನ್ಸ್ ತೋರಿಸ್ತಾಯಿದ್ರು. ಸೊ ಮೆನಿ ವೆರೈಟೀಸ್ ಇತ್ತು. ಎಷ್ಟು ಕಲೆಕ್ಷನ್ಸ್ ಇತ್ತು ಅಂದರೆ ಸಿಕ್ಕಾಪಟ್ಟೆ ಪ್ರಿಟಿ. ನನಗೆ ಕನ್ಫ್ಯೂಷನ್ ಆಗೋಯ್ತು, ಯಾವ್ದು ತೊಗೊಬೇಕು ಯಾವ್ದು ಬಿಡಬೇಕು ಅಂತ. ಆಲ್ಮೋಸ್ಟ್ ಒಂದು 4 ಪೇರ್ಸ್ ನನ್ನ ಸೈಡ್ಗಿಟ್ಟಿದ್ದೆ. ಸೊ ಒಳ್ಳೊಳ್ಳೆ ಕಲೆಕ್ಷನ್ಸ್ ಅಂತ ಹೇಳ್ಬಿಟ್ಟು. ಬಟ್ ಲಾಸ್ಟಲ್ಲಿ ಡಿಸಿಷನ್ ಚೇಂಜ್ ಕೂಡ ಆಯಿತು. ಸೊ ಈಗ ಮೇಲೆಗಡೆಗೆ ಬಂದಿದ್ದೀವಿ. ಇಲ್ಲಿ ಸಿಲ್ವರ್ ಮೇಳ ಇದೆ. ಸೊ ಸಿಲ್ವರ್ ಸೆಕ್ಷನು. ಸೊ ಇಲ್ಲಿ ಬಂದು ಅತ್ತೆ ಹೂವಿನ ಬುಟ್ಟಿ ನೋಡಬೇಕಾಗಿತ್ತು. ಸೊ ಇದೆಲ್ಲ ಗೌರಿ ಹಬ್ಬಕ್ಕಿಂತ ಮುಂಚೆ ನಡೆದಂಥ ವ್ಲಾಗ್ ಇದು. ಇದನ್ನು ಈಗ ಅಪ್ಲೋಡ್ ಮಾಡ್ತಾ ಇದ್ದೀನಿ.
This is our favourite manager Nivedita. ಯಾರಾದರೂ ಮಲಬಾರಿಗೆ ಬಂದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ಡೆಪ್ಯೂಟಿ ಮ್ಯಾನೇಜರ್ ಅವರು.
ಹ್ಞೂ ಹ್ಞೂ ಹ್ಞೂ.
ಇದೆಷ್ಟಿದೆ? ಇದು 97 ಇದೆ.
ಹಾಂ, ಇದು 95 ಗ್ರಾಮ್ ಒಂದೊಂದೇ.
ಹಾಗೆ ಹೊಸದಾಗಿ ಅಷ್ಟಲಕ್ಷ್ಮಿದು ಬಿಂದಿಗೆ ಎಲ್ಲ ಬಂದಿತ್ತು. ಸೊ ಅದನ್ನು ಕೂಡ ತೋರಿಸ್ತಾ ಇದ್ರು. ಅರೌಂಡ್ ಇದೆಲ್ಲ 1.5 kg ಮೇಲೇ ಇದ್ದಿದ್ದು ಬಿಂದಿಗೆ ಎಲ್ಲನೂ. ಸೊ ಈಗ ಬೆಳ್ಳಿ ರೇಟ್ಗಿಂತ ಚಿನ್ನದ ರೇಟು ಜಾಸ್ತಿ, ಚಿನ್ನದ ರೇಟ್ಗಿಂತ ಬೆಳ್ಳಿ ರೇಟ್ ಜಾಸ್ತಿ ಆಗೋಗ್ಬಿಟ್ಟಿದೆ. ಸೊ ಈ ಥರ ನೋಡ್ತಾ ಇದ್ವಿ. ಆ್ಯಂಡ್ ಹಾಗೆ ಈಗ ತೆಂಗಿನಕಾಯಿ ಎಲೆ ಎಲ್ಲ ಲೇಟೆಸ್ಟ್ ಟ್ರೆಂಡಾಗಿ ನಡೀತಾ ಇದೆ ಬೆಳ್ಳಿದಲ್ಲೇ ಬಂದು. ಸೊ ಅದನ್ನು ಒಂದು ಸ್ವಲ್ಪ ಎಲ್ಲ ವೆರೈಟೀಸ್ ತೋರಿಸಿದ್ರು ನಮಗೆ. ನನಗೆ ಕುಂಕುಮ ಭರಣಿ ತೊಗೋಬೇಕು ಅಂತ ಇಷ್ಟ ಆಯಿತು, ಬಟ್ ನನಗೆ ಅನಿಸಿರೋ ಅಂಥ ಕಲೆಕ್ಷನ್ ಸಿಗಲಿಲ್ಲ. ಸೊ ತರಿಸ್ಕೊಡ್ತೀವಿ ಅಂತ ಹೇಳಿದ್ರು. ಬಟ್ ಈ ಲಾಗ್ ನೋಡಿದ್ರೆ ಅವ್ರಿಗೂ ಗೊತ್ತಾಗುತ್ತೆ ಇನ್ನೂ ಬಂದಿಲ್ಲ, ಅದು ನನಗೆ ಗೊತ್ತಿಲ್ಲ ಯಾಕೆ ಅಂತ ಹೇಳಿಬಿಟ್ಟು. ಸೊ ನನಗೆ ಅದು ಬಿಂದಿಗೆ ಎಲ್ಲ ಈಗ ಅವಶ್ಯಕತೆ ಇರಲಿಲ್ಲ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಕೆಳಗಡೆ ಬರ್ತಾ ಇದ್ದೀವಿ ಈಗ.
ಹಾಂ, ಅವ್ರಿಗೂ ಫಿಕ್ಸ್ ಆಯಿತು. ಸೊ ಎಲ್ಲರೂ ಮಲಬಾರಿಗೆ ಬಂದ್ಬಿಡಿ, ಇವ್ರ ಹತ್ರನೇ ಶಾಪಿಂಗ್ ಮಾಡ್ಬಿಡಿ.
ನಮ್ಗೆ ಬಂದಿದ ತಕ್ಷಣ ಹೇಳಮ್ಮ. ಖಂಡಿತ.
ಚಂದ ಇದೆಯಾ? ಮುತ್ತಿನ ಸರಿಗೆ ಮ್ಯಾಚಿಂಗ್ ಅಲ್ವಾ ಇದು? ಹ್ಞೂ. ಇದು ಎಷ್ಟಾಗುತ್ತೆ ಇದು?
ಯಾವುದು? ನಿಮಿಷ.
ಇದು ಸಖತ್ತಾಗೈತೆ.
ಅದೆಷ್ಟು ನೋಡಿ.
ಒಂದಷ್ಟು ನ್ಯೂ ಪರ್ಲ್ಸ್ ಡಿಸೈನ್ಸ್ ಎಲ್ಲ ಬಂದಿತ್ತು ಅಂತ ಕೂಡ ತೋರಿಸ್ತಾ ಇದ್ರು. ಸೊ ಅವನ್ನೆಲ್ಲ ಟ್ರೈ ಔಟ್ ಮಾಡಿದ್ವಿ. ಆ್ಯಂಡ್ ಮತ್ತು ಈ ಕಾಸಿನ ಸರ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅರೌಂಡ್ 50 ಗ್ರಾಮ್ಸಲ್ಲಿತ್ತು ಅನಿಸುತ್ತೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಬಿಲ್ಲಿಂಗ್ ಆಗ್ತಾ ಇರೋದ್ರಿಂದ ಸ್ವಲ್ಪ ಟೈಮ್ ಹಿಡಿತಾ ಇತ್ತು. ಅಷ್ಟರಲ್ಲಿ ಇದೆಲ್ಲ ಕಲೆಕ್ಷನ್ಸ್ನ ನಾವು ಎಕ್ಸ್ಪ್ಲೋರ್ ಮಾಡಿಕೊಂಡು ಬಂದ್ವಿ.
ಈಸ್ಕೊಳ್ಳಮ್ಮ.
ಆ್ಯಂಡ್ ಅದನ್ನೆಲ್ಲ ಮುಗಿಸ್ಕೊಂಡು ಎತ್ಕೊಂಡು ಗೌರಮ್ಮಂಟಿ ಮನೆಗೆ ಹೋದ್ವಿ.
ಏನೇ ಎಲ್ಲ ಫೋಟೋ ಹಿಡಿತಾ ಇದೆಯಾ?
ವಿಡಿಯೋ ವಿಡಿಯೋ. ಯಾವಾಗ ಬಂದರೂ ಬಿಡಲ್ಲ ಅಂತ.
ಆ್ಯಂಡ್ ಇದೇ ಇಯರಿಂಗ್ ನಾನು ತಗೊಂಡಿದ್ದಂಥದ್ದು. ಆ್ಯಂಡ್ ಇದರ ಪರ್ಲ್ ನೇಮ್ ಬಂದು ಎಮರಾಲ್ಡ್ ಅಂತ. ಸೊ ಪರ್ಲ್ ಮೇಳ ನಡೀತಾ ಇತ್ತು. ನನಗೆ ಸ್ಟೋನ್ಸ್ ವೈಟ್ ಸ್ಟೋನಲ್ಲಿ ತಗೋಬೇಕು ಅಂತಿದ್ರು, but the manager suggested me to buy that, and it is super design ಕೂಡ ಆಗಿತ್ತು. ಆ್ಯಂಡ್ ಹಾಗೆ ಇದೆಲ್ಲ ಒಂದಷ್ಟು ಕ್ಲಿಕ್ಸ್ ತೊಗೊಂಡಿದ್ದೆ. ಆ್ಯಂಡ್ ಚೆನ್ನಾಗಿರೋ ಫೋಟೋಸ್ ಕೂಡ ತೊಗೊಂಡಿದ್ದೆ, ಲೈಕ್ ಇಯರಿಂಗ್ ಫೋಟೋಸು. ಸೊ ಅದನ್ನೆಲ್ಲ ಕೂಡ ಆ್ಯಡ್ ಮಾಡಿದ್ದೀನಿ. ಸೊ ನೀವು ಕೂಡ ನಿಮ್ಮ near by Malabar Gold and Diamonds ಹತ್ರ ಹೋಗಿ ಈ ಥರ ಎಲ್ಲ ಪರ್ಚೇಸ್ ಮಾಡ್ಕೋಬೋದು. ತುಂಬ ಒಳ್ಳೆ ಕಲೆಕ್ಷನ್ಸ್ ಆ್ಯಂಡ್ ಸ್ಟಾಫ್ಸ್ ಅಂತೂ ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡ್ತಾರೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊತೀನಿ. ಈ ವ್ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this vlog. Lots of love. Thank you.